ಎಲ್ರಿಗೂ ನಮಸ್ಕಾರ. Welcome back to Rohini Kannada vlogs. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ನನ್ನ ಮಗ ನೀರಿನ ಬಾಟಲ್ನಲ್ಲಿ ನೀರು ಹಾಕ್ಕೊಂಡು ಆಟ ಆಡ್ಕೊಂಡಿದ್ದಾನೆ ಬೆಳಗ್ಗೆನೆ. ಹಾಗೆಯೇ ಬೆಳಗ್ಗೆ ಟಿಫನ್ನಿಗೆ ಚಿತ್ರಾನ್ನ ಮಾಡೋಣ ಅಂತ ಹೇಳಿ ಚಿತ್ರಾನ್ನ ಮಾಡಿದ್ದೀನಿ.
ಮುಂಚಿರೋದು.
ಹಾಗೆ ಎಳ್ನೀರು ಕುಡಿಯೋಣ ಅಂತ ಹೇಳಿ ಮನೆ ಹತ್ರ ಬಂದಿದ್ದರು. ಒಂದು ಎಳ್ನೀರನ್ನ ತೊಗೊಂಡು ಕುಡಿದೆ. ಮಧ್ಯಾಹ್ನಕ್ಕೆ ಅಡುಗೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗ ಏನೋ ನನ್ನ ಜೊತೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡಿದ್ದ. ನಾನು ಅವನ ಜೊತೆ ಮಾತಾಡ್ಕೊಂಡು ಅಡುಗೆನ ಮಾಡ್ತಾಯಿದ್ದೀನಿ. ಹಾಗೆ ಮನೆ ಹತ್ರ ಸೊಪ್ಪು ಬಂದಿತ್ತು. ಸಬ್ಬಸಿಗೆ ಸೊಪ್ಪು ಬೇಕಿತ್ತು ಅಂತ ಹೇಳಿ ನಾನು ಸೊಪ್ಪು ತೊಗೊಂಡೆ, ಫ್ರೆಶ್ ಆಗಿದೆ. ಅಡುಗೆ ಎಲ್ಲ ಮುಗಿಸಿ ನೀಟಾಗಿ ಮನೇನ ಕಸ ಗುಡಿಸೋಣ ಅಂತ ಹೇಳಿ ಎಲ್ಲ ನೀಟಾಗಿ ಕಸ ಗುಡಿಸ್ತಾ ಇದ್ದೀನಿ.
ಓಕೆ, ಇವಾಗೆಲ್ಲ ಅಡುಗೆ ಆಯಿತು.
ಮಧ್ಯಾಹ್ನ ಅನ್ನೋಷ್ಟರಲ್ಲಿ ನನ್ನ ಮಗ ಮಲಗಿದ್ದ. ಅವ್ನು ಯಾವಾಗಲೂ ಜೋಳಿಗೆಲೇ ಮಲಗೋದು ಸೀರೆಲಿ. ಅವ್ನಿಗೆ ಅದೇ ಅಭ್ಯಾಸ ಆಗಿಬಿಟ್ಟಿದೆ. ಹುಟ್ಟಿದಾಗಿಂದನೂ ಅವ್ನು ಸೀರೆಲೇ ಮಲಗಿ ಅಭ್ಯಾಸ. ಮಗು ಮಲಗಿದ್ದಾಗಲೇ ನಾನು ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾ ಇರ್ತೀನಿ. ಯಾಕಂದರೆ ಅವ್ನು ಎದ್ದ ಮೇಲೆ ನನಗೆ ಕೈ ಬಿಡೋದಿಲ್ಲ. ಸೊ ಅದಕ್ಕೆ ಈ ಮಲಗಿದ್ದಾಗಲೇ ನಾನು ಈ ಥರ ಸಣ್ಣ ಸಣ್ಣ ಕೆಲಸಗಳು, ಬಟ್ಟೆ ಮಡ್ಚೋದು, ಕಸ ಗುಡಿಸೋದು, ಈ ಥರ ಕೆಲಸ ಎಲ್ಲ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿ ಕೆಲಸ ಮಾಡ್ತಾಯಿದ್ದೀನಿ. ಸಂಜೆ 6 ಗಂಟೆ ಏನೋ ಆಗಿತ್ತು. ಪಾಪು ಇನ್ನೂ ಎದ್ದಿರಲಿಲ್ಲ ಅಂತ ಹೇಳಿ ಕಾಫಿ ಕುಡಿಯೋಣ ಅಂತ ಹೇಳಿ ಕಾಫಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳಿರೋ ಮನೆಯೇ ಹೀಗೆ, ಒಂದು ಕೆಲಸ ಅದೇ ಇನ್ನೊಂದು ಕೆಲಸ ರೆಡಿ ಇರುತ್ತೆ. ಸೊ ಕೆಲಸ ಮಾಡೋದ್ರಲ್ಲೇ ನಮ್ಮ ಟೈಮು ಮುಗ್ದೋಗಿರುತ್ತೆ ದಿನ ಎಲ್ಲ.
ಸಾಯಂಕಾಲ ಆದರೆ ದೇವ್ರ ಮುಂದೆ ದೀಪ ಇರಲೇಬೇಕು. ಸೊ ನಾನು ದೀಪ ಹಚ್ಚಿದ್ದೀನಿ. ಹಾಗೆ ರಾತ್ರಿ ಊಟಕ್ಕೆ ಹಲಸಂದಿ ಕಾಳು ಸಾಂಬಾರು ಮತ್ತು ರಾಗಿ ಮುದ್ದೆನ ಮಾಡಿದ್ದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ. ಇಲ್ಲಿಗೆ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.